ಸ್ವಾಗತ Prerane-AnithaShastri ಫ್ಯಾಮಿಲಿಗೆ. I am so thankful and grateful ನೀವು ನಿಮ್ಮ ಅಮೂಲ್ಯವಾದ ಸಮಯ, ಪ್ರೀತಿ, ವಿಶ್ವಾಸ ನಮ್ಮ ಚಾನಲ್ಗೆ ಕೊಟ್ಟಿರೋದಕ್ಕೆ. Thank you, thank you, thank you so much. ನೀವೆಲ್ಲ ಅಫರ್ಮೇಷನ್ಸ್ ಬಗ್ಗೆ ತುಂಬ ಕೇಳಿರ್ಬೋದಲ್ವಾ? ಸೊ ಅಫರ್ಮೇಷನ್ಸ್ ಯಾಕೆ ಮುಖ್ಯ? ಹಾಗೆ ಮ್ಯಾನಿಫೆಸ್ಟೇಷನ್ ಜರ್ನಿನಲ್ಲಿ ಇದು ತುಂಬ ಪ್ರಾಮುಖ್ಯವಾದ ರೋಲ್ನ ಪ್ಲೇ ಮಾಡುತ್ತೆ ಇದು. ಸೊ ಅಫರ್ಮೇಷನ್ಸ್ಗೆ ಅಷ್ಟು ಇಂಪಾರ್ಟೆನ್ಸ್ ಇದೆ. ಈ ಅಫರ್ಮೇಷನ್ಸು ಒನ್ ವರ್ಡ್ ಇರ್ಬೋದು, ಎರಡು ವರ್ಡ್ ಇರ್ಬೋದು, ಫುಲ್ ಸೆಂಟೆನ್ಸ್ ಇರ್ಬೋದು. ನಾನು ಕೆಲವು ಅಫರ್ಮೇಷನ್ಸ್ಗಳು ಕೊಡ್ತೀನಿ, ಅದನ್ನು ಎಲ್ಲ ಅಫರ್ಮೇಷನ್ಸ್ನು ನೀವು ಯೂಸ್ ಮಾಡ್ಬೋದು. ಇಲ್ಲ ಅದರಿಂದ ಯಾವ್ದು ಬೇಕೋ ಆ ಅಫರ್ಮೇಷನ್ಸ್ಗಳಿಂದ ಯಾವ್ದು ನಿಮಗೆ ಇಷ್ಟ ಆಗುತ್ತೋ ಅದನ್ನು ತೊಗೊಂಡು ಕೂಡ ಒಂದು ಅಥವಾ ಎರಡು ಅಥವಾ ಮೂರು, ನಾಲ್ಕು, ಐದು ಎಷ್ಟು ಬೇಕು ಅನ್ಸುತ್ತೋ ನಿಮಗೆ ಅಷ್ಟು ಅಫರ್ಮೇಷನ್ಸ್ನ ಹೇಳ್ಕೊಳ್ಬೋದು, ಚಾಂಟ್ ಮಾಡ್ಬೋದು. ಸೊ ಈ ಅಫರ್ಮೇಷನ್ಸ್ ಏನು ಮಾಡುತ್ತೆ, ನಮ್ಮ ಸಬ್ಕಾನ್ಷಿಯಸ್ ಮೈಂಡ್ ರೀಚ್ ಆಗಿ ಅಲ್ಲಿ ನಮ್ಮ ಬ್ರೈನನ್ನು ರೀಪ್ರೋಗ್ರಾಮಿಂಗ್ ಮಾಡುತ್ತೆ. ನಮ್ಮ ಹಳೆ ಬಿಲೀಫ್ಸ್ನೆಲ್ಲ ಎರೇಸ್ ಮಾಡಿ, ಅಂದರೆ ಅದನ್ನು ನಮ್ಮ ಸಬ್ಕಾನ್ಷಿಯಸ್ ಮೈಂಡಿಂದ ಅಳಿಸಿ ಈ ಅಫರ್ಮೇಷನ್ಸು ಹೊಸ ಪ್ರೋಗ್ರಾಮಿಂಗ್ ಮಾಡಿ ನಮ್ಮ ಜೀವನನ ಪಾಸಿಟಿವ್ ಅಥವಾ ನೆಗೆಟಿವ್ ಡಿಪೆಂಡ್ ಆಗತ್ತೆ ನೀವು ಏನು ಅಫರ್ಮೇಷನ್ಸ್ ಹೇಳ್ತಾ ಇದ್ದೀರಾ ಅಂತ. ನಮಗೆ ಒಂದು ದಿನದಲ್ಲಿ ಎಪ್ಪತ್ತು ಸಾವಿರದಿಂದ ಎಪ್ಪತ್ತೈದು ಸಾವಿರ ಥಾಟ್ಸ್ ಬರುತ್ತೆ. ನಮಗೆ ಗೊತ್ತಿಲ್ಲದ ಹಾಗೇ ನಾವು ನಮ್ಮ ಫ್ಯೂಚರ್ನ, ಭವಿಷ್ಯನ ಕ್ರಿಯೇಟ್ ಮಾಡ್ತಾ ಇರ್ತೀವಿ ಈ ಥಾಟ್ಸ್ಗಳ ಮೂಲಕ. ಎಲ್ಲ ಥಾಟ್ಸು ಒಂದು ಅಫರ್ಮೇಷನ್ ಥರಾನೇ. ಕೆಲವು ಥಾಟ್ಸು ತುಂಬ ಸಲ ಥಿಂಕ್ ಮಾಡ್ತೀವಿ, ಅದರ ಬಗ್ಗೆ ಮಾತಾಡ್ತೀವಿ. ಹಾಗೆ ಫುಲ್ ಎಮೋಷನ್ಸು, ಫೀಲಿಂಗ್ಸು, ಅದರ ಫ್ರೀಕ್ವೆನ್ಸಿ, ನಮ್ಮ ವೈಬ್ರೇಷನ್ ಮ್ಯಾಚ್ ಆದಾಗ ಅದು ನಮ್ಮ ಜೀವನದಲ್ಲಿ ಕ್ರಿಯೇಟ್ ಆಗಲೇಬೇಕು. ನೆಗೆಟಿವ್ ಆದರೂ ಅಷ್ಟೇ, ಪಾಸಿಟಿವ್ ಆದರೂ ಅಷ್ಟೇ. ಸೊ ನಾವು ಏನು ಥಿಂಕ್ ಮಾಡ್ತೀವಿ ಅದು ಗ್ಯಾರಂಟಿ ನಮ್ಮ ಜೀವನದಲ್ಲಿ ಬಂದೇ ಬರುತ್ತೆ. ಈಗ ನಮಗೆ ಗೊತ್ತು, ನಾವು ಯಾವ ಥಾಟ್ಸ್ಗೆ ತುಂಬ ದೃಢ ನಂಬಿಕೆಯಿಂದ ಬೇಕು ಅಥವಾ ಬೇಡ ಅಂತ ಹೇಳಿದಾಗ ಅದು ಕೂಡ ಮ್ಯಾನಿಫೆಸ್ಟ್ ಆಗುತ್ತೆ. ಸೊ ಈಗ ನಾವು ನಮಗೆ ಬೇಕಾದ ಜೀವನ ಕ್ರಿಯೇಟ್ ಮಾಡೋಕ್ಕೆ ಈ ಕೆಲವು ಇಂಪಾರ್ಟೆಂಟ್ ಅಫರ್ಮೇಷನ್ಸ್ನ ಯೂಸ್ ಮಾಡಿ ಡೆಲಿಬರೇಟ್ ಕ್ರಿಯೇಟರ್ಸ್ ಆಗೋಣ, ಆಯಿತಾ? ಸೊ ನಾವು ಈಸಿಯಾಗಿ ನಾವೇ ಕ್ರಿಯೇಟರ್ಸು. ನಮ್ಮ ಮನಸ್ಸಲ್ಲಿ ನಾವು ಅಂದ್ಕೊಂಡಾಗ ನಾವು ಕ್ರಿಯೇಟರು, ನನ್ನ ಜೀವನನ ನಾನು ಕ್ರಿಯೇಟ್ ಮಾಡ್ತೀನಿ ಅಂತ, ಅದು ಕೂಡ ಒಂದು ಅಫರ್ಮೇಷನ್ನು. ಸೊ ಅದನ್ನು ಇಟ್ಕೊಂಡು ನೀವು ನಿಮ್ಮ ಜೀವನನ ಪಾಸಿಟಿವ್ ಆಗಿ ಚೇಂಜ್ ಮಾಡ್ಕೊಳ್ಬೋದು. ಸೊ ಈ ಅಫರ್ಮೇಷನ್ಸ್ನ ಹೇಗೆಲ್ಲ ನಾವು ಉಪಯೋಗ ಮಾಡ್ಕೋಬಹುದು, ಈಸಿ ಆಗಿರೋದು ಈ ಅಫರ್ಮೇಷನ್ಸ್ನ ಬೆಳಗ್ಗೆ ಎಚ್ಚರ ಆದ ತಕ್ಷಣ ಹೇಳೋದು, ಚಾಂಟ್ ಮಾಡೋದು ಈ ಅಫರ್ಮೇಷನ್ನ, ಆಮೇಲೆ ವಿಜುವಲೈಸ್ ಮಾಡೋದು, ಹಾಗೆ ಫುಲ್ ಫೀಲಿಂದ ಎಮೋಷನ್ಸಿಂದ ನೀವು ಆಲ್ರೆಡಿ ಆ ಜೀವನ ನಡೆಸ್ತಾ ಇದ್ದೀರಾ ಅಂತ ನೀವು thank you thank you thank you ಹೇಳೋದು ಈ ಅಫರ್ಮೇಷನ್ಸ್ ಎಲ್ಲ ಹೇಳಾದ್ಮೇಲೆ. ಸೊ ಯಾವ್ಯಾವ ರೀತಿನಲ್ಲಿ ಯೂಸ್ ಮಾಡೋಣ ನೋಡೋಣ. ರಾತ್ರಿ ಕೂಡ ಹಾಗೇನೆ ಮಲ್ಗಕ್ಕೆ ಮುಂಚೆ ಸೇಮ್ ಪ್ರೊಸೀಜರ್ ಯೂಸ್ ಮಾಡಿ. ಯಾವುದು ನಿಮಗೆ ಅಫರ್ಮೇಷನ್ಸ್ ಹೇಳಬೇಕು ಅನ್ಸುತ್ತೋ ಅದನ್ನೆಲ್ಲ ಹೇಳಿ, ವಿಜುವಲೈಸ್ ಮಾಡಿ, ಫೀಲ್ ಕೊಡಿ, ಬಿಲೀವ್ ಮಾಡಿ ಈ ಚೇಂಜಸ್ ಎಲ್ಲ ನಿಮ್ಮಲ್ಲಿ ಆಗಿದೆ ಅಂತ ಹೇಳಿ. ಆಮೇಲೆ thank you thank you thank you ಅಂತ ವಿಜುವಲೈಸ್ ಮಾಡಿ ಸುಮ್ಮನೆ ಮಲ್ಕೊಂಡ್ಬಿಡಿ. ಅದು ಒಂದು ಮೆಥಡ್ ಆಯಿತಾ. ಇನ್ನೊಂದು ಮೆಥಡು, ನೀವು ಕನ್ನಡಿ ಮುಂದೆ ನಿಂತ್ಕೊಂಡು ಈ ಅಫರ್ಮೇಷನ್ಸ್ಗಳನ್ನೆಲ್ಲ ಫುಲ್ ಫೀಲಿಂದ, ಎಮೋಷನ್ಸಿಂದ ಕಣ್ಣಲ್ಲಿ ಕಣ್ಣಿಟ್ಕೊಂಡು ನೋಡಿಕೊಂಡು ಹೇಳಿ. ಅದು ಸೂಪರ್ ಸೂಪರ್ ಸೂಪರಾಗಿ ವರ್ಕ್ ಆಗುತ್ತೆ. ಸೀದಾ ನಿಮ್ಮ ಸಬ್ಕಾನ್ಷಿಯಸ್ ಮೈಂಡಿಗೆ ರೀಚ್ ಆಗಿಬಿಡುತ್ತದು. ಅಷ್ಟು ಎಫೆಕ್ಟಿವ್ ಮೆಥಡು. ಇನ್ನೊಂದು ಮೆಥಡ್ ಏನಂತಂದರೆ ಗೋಲ್ ಕಾರ್ಡ್ ಮಾಡೋದು. ಅಂದರೆ ಒಂದು ಸಣ್ಣ ಕಾರ್ಡ್ ತೊಗೊಳ್ಳಿ, ಇಲ್ಲ ಒಂದು ಪೇಪರ್ ತೊಗೊಳ್ಳಿ ಯಾವುದಾದ್ರೂ, ಅದರಲ್ಲಿ ಒಂದು ಅಫರ್ಮೇಷನ್ಸು. ಈ ಗೋಲ್ ಕಾರ್ಡ್ ಮಾಡುವಾಗ ನಾವು ತುಂಬ ಅಫರ್ಮೇಷನ್ಸ್ಗಳೆಲ್ಲ ಬರೆಯೋಕ್ಕೆ ಸಾಧ್ಯ ಇಲ್ಲ. ಸೊ ಒಂದು ಅಫರ್ಮೇಷನ್ನು ನಿಮ್ಮಲ್ಲಿ ಏನು ಚೇಂಜಸ್ ಆಗಬೇಕಾಗಿದೆ, ಸೊ ನಿಮ್ಮಲ್ಲಿ ಏನಾದ್ರು ಲುಕ್ಸ್ ಚೇಂಜ್ ಆಗಬೇಕಾಗಿದೆಯಾ, ಇಲ್ಲ ಹೆಲ್ದಿಯಾಗಿರಬೇಕು ಅಂತ ಅಂದ್ಕೊಂಡಿದ್ದೀರಾ, ಇಲ್ಲ ನಿಮ್ಮ ಡ್ರೀಮ್ ಜಾಬಲ್ಲಿ ಇರಬೇಕು ಅಂತ ಅಂದ್ಕೊಂಡಿದ್ದೀರಾ, ಇಲ್ಲ ಹೊಸ ಮನೇಲಿ ಇರಬೇಕು ಅಂತ ಅಂದ್ಕೊಂಡಿದ್ದೀರಾ, ಇಲ್ಲ ಹೊಸ ಮನೆ ಕಟ್ಟಬೇಕು ಅಂದ್ಕೊಂಡಿದ್ದೀರಾ, ಇಲ್ಲ ಕಾರ್ ತೊಗೋಬೇಕು ಅಂದ್ಕೊಂಡಿದ್ದೀರಾ, ಗಾಡಿ ತೊಗೋಬೇಕು ಅಂದ್ಕೊಂಡಿದ್ದೀರಾ, ಏನು ಬೇಕಾದರೂ ಇರ್ಬೋದು. ಒಂದು ಅಫರ್ಮೇಷನ್ನ ಪ್ರೆಸೆಂಟ್ ಟೆನ್ಸಲ್ಲಿ ಬರೆದು, ಇಲ್ಲ ನಾನಿವಾಗ ಇಲ್ಲಿ ಹೇಳಿರೋ ಅಫರ್ಮೇಷನ್ಸಲ್ಲಿ ಯಾವ್ದಾದ್ರು ಒಂದು ಚೂಸ್ ಮಾಡಿ ಆ ಅಫರ್ಮೇಷನ್ಸ್ನೇ ಬರ್ಕೊಂಡು ಆ ಕಾರ್ಡನ್ನು ನಿಮ್ಮ ಹತ್ರ ಇಟ್ಕೊಂಡು ಯಾವಾಗೆಲ್ಲ ಅದನ್ನು ನಿಮಗೆ ನೆನಪಾಗುತ್ತೋ ಅದನ್ನು ಇಟ್ಕೊಂಡು ಓದಿ ಆಮೇಲೆ ವಾಪಸ್ಸು ನಿಮ್ಮ ಹತ್ರ ಇಟ್ಕೊಳ್ಳಿ. ಸೊ ಯಾವಾಗ ಯಾವಾಗೆಲ್ಲ ನೆನಪಾಗುತ್ತೋ ನಿಮಗೆ ಅಫರ್ಮೇಷನ್ಸು, ಆವಾಗ ಆ ಕಾರ್ಡ್ ತೆಗೆಯೋದು, ಓದೋದು, thank you thank you thank you ಹೇಳೋದು ತುಂಬ ಇಂಪಾರ್ಟೆಂಟು, ಗ್ರೇಟ್ಫುಲ್ ಆಗಿರೋದು. ಯಾಕಂದರೆ ಆಲ್ರೆಡಿ ನಿಮ್ಮ ಜೀವನದಲ್ಲಿ ಅದು ಆಲ್ರೆಡಿ ಪ್ಯಾರಲಲ್ ಯೂನಿವರ್ಸಲ್ಲಿ ಇದೆ. ನೀವಿವಾಗ ನಿಮ್ಮ ಫ್ರೀಕ್ವೆನ್ಸಿನ ಆ ಫ್ರೀಕ್ವೆನ್ಸಿ ಜೊತೆಗೆ ಮ್ಯಾಚ್ ಆಗೋದು ತುಂಬ ಇಂಪಾರ್ಟೆಂಟ್ ಅಷ್ಟೇ. ನಿಮ್ಮ ಫ್ರೀಕ್ವೆನ್ಸಿನ, ನಿಮ್ಮ ವೈಬ್ರೇಷನ್ಸ್ನ ಯಾವಾಗ ನೀವು ಹೈ ಮಾಡ್ಕೊಳ್ತೀರಾ, ಅಕಸ್ಮಾತ್ ನೀವು ಅದ್ರ ಬಗ್ಗೆ ವಿಡಿಯೋ ನೋಡಿಲ್ಲ ಅಂತಂದರೆ ನಾನು ವಿಡಿಯೋ ಮಾಡಿದ್ದೀನಿ ಹೇಗೆ ನಿಮ್ಮ ಫ್ರೀಕ್ವೆನ್ಸಿನ, ನಿಮ್ಮ ವೈಬ್ರೇಷನ್ಸ್ನ ಹೈ ಮಾಡ್ಕೊಳ್ಳೋದು ಅಂತ, ಅದನ್ನು ಖಂಡಿತ ವಾಚ್ ಮಾಡಿ, ತುಂಬ ಹೆಲ್ಪ್ ಆಗುತ್ತೆ ನಿಮಗೆ. ಫ್ರೀಕ್ವೆನ್ಸಿಗೆ ರೀಚ್ ಆಗಿದ ತಕ್ಷಣವೇ ಅದು ಆಲ್ರೆಡಿ ನಿಮ್ಮ ಕೈಯಿನಲ್ಲಿ ಬರುತ್ತೆ. ಏನೇ ನಾವು ಒಂದು ಕ್ರಿಯೇಟ್ ಮಾಡಿದ್ರು ಕೂಡ ಎರಡು ಸಲ ಕ್ರಿಯೇಟ್ ಆಗುತ್ತೆ. ಒಂದು ನಮ್ಮ ಮೈಂಡಲ್ಲಿ ಕ್ರಿಯೇಟ್ ಆಗುತ್ತೆ, ಆಮೇಲೆ ನಮ್ಮ ರಿಯಲ್ ಲೈಫಲ್ಲಿ ಕ್ರಿಯೇಟ್ ಆಗುತ್ತೆ. ಸೊ ಅದರಿಂದ ನಿಮ್ಮ ಮೈಂಡಲ್ಲಿ ನೀವು ಏನು ಕ್ರಿಯೇಟ್ ಮಾಡ್ತಾ ಇದ್ದೀರಾ, ಏನು ಥಾಟ್ಸ್ ತರ್ತಾ ಇದ್ದೀರಾ, ತುಂಬ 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 ಕೇರ್ಫುಲ್ ಆಗಿರಿ. ಯಾವುದು ಬೇಡ ಅಂತ ಅಂದ್ಕೊಂಡು ಕೂಡ ಆ ಥಾಟ್ಸನ್ನು ಇಟ್ಕೊಳ್ತೀರಾ ನೀವು, ಅದು ಕೂಡ ಈಸಿಯಾಗಿ ಮ್ಯಾನಿಫೆಸ್ಟ್ ಆಗುತ್ತೆ. ಸೊ ಅದರಿಂದ ಖಂಡಿತವಾಗ್ಲೂ ಇದ್ರ ಬಗ್ಗೆ ಗಮನ ಕೊಡಿ. ಯಾವ ಥಾಟ್ಸನ್ನು ನೀವು ಕ್ರಿಯೇಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀರಾ ಅಂತ. ನೆಕ್ಸ್ಟ್ ಮೆಥಡ್ ಏನು ಅಂತಂದರೆ, ನಿಮ್ಮ ವಾಯ್ಸ್ನಲ್ಲಿ ಇದನ್ನು ಅಫರ್ಮೇಷನ್ಸ್ನೆಲ್ಲ ರೆಕಾರ್ಡ್ ಮಾಡಿ ಎವ್ರಿ ಡೇ ಇದನ್ನು ಎಷ್ಟು ಸಲ ಬೇಕಾದರೂ ಕೇಳಿಸ್ಕೊಳ್ಬೋದು. ಅದು ಕೂಡ ಅಷ್ಟೇ ಎಫೆಕ್ಟಿವ್ ಆಗುತ್ತೆ. ಇಲ್ಲ ಅಂತಂದರೆ ನಾನಿಲ್ಲಿ ಹೇಳಿದ್ದೀನಿ ಈ ಅಫರ್ಮೇಷನ್ಸ್ನ, ಬೇಕು ಅಂತಿದ್ದರೆ ನಿಮಗೆ ಇಷ್ಟ ಆಯಿತು ಅಂತಂದರೆ ಆ ಅಫರ್ಮೇಷನ್ಸ್ಗಳನ್ನ ಎವ್ರಿ ಡೇ ನೀವು ಕೇಳಿದ್ರು ಕೂಡ ಅಷ್ಟೇ ಎಫೆಕ್ಟಿವ್ ಆಗಿ ವರ್ಕ್ ಆಗುತ್ತೆ. ಸೊ ಈ ಅಫರ್ಮೇಷನ್ಸ್ಗಳು ನಮ್ಮ ಜೀವನದಲ್ಲಿ ತುಂಬ ಮುಖ್ಯವಾದದ್ದು. ಸೊ ಆದ್ದರಿಂದ ನೀವು ಏನೇ ಮಾತಾಡಿದ್ರೂ ಕೂಡ ಗಮನ ಇಟ್ಕೊಳ್ಳಿ, ಪಾಸಿಟಿವ್ ಆಗಿ ಮಾತಾಡಿ, ನೆಗೆಟಿವ್ ಏನೂ ಮಾತಾಡೋಕ್ಕೆ ಹೋಗಬೇಡಿ ಆದಷ್ಟು. ಸೊ ತುಂಬ ಹೆಲ್ಪ್ ಮಾಡುತ್ತೆ ನಿಮಗೆ. ಸೊ ಈಗ ಅಫರ್ಮೇಷನ್ಸು ಹೇಳ್ತೀನಿ ನಾನು, ನಿಮಗೆ ಯಾವ್ದು ಇಷ್ಟ ಆಗುತ್ತೋ ಆ ಅಫರ್ಮೇಷನ್ಸ್ಗಳನ್ನ ಯೂಸ್ ಮಾಡ್ಕೊಳ್ಳಿ. ನೀವು ಎಲ್ಲ ಇಷ್ಟ ಆಯಿತು ಅಂತಂದರೆ ಎಲ್ಲ ಅಫರ್ಮೇಷನ್ಸ್ನೂ ಯೂಸ್ ಮಾಡ್ಕೊಳ್ಳಿ. ಒಂದು ಚೀಟಿನಲ್ಲಿ ಬರ್ಕೊಳ್ಳಿ ಎಲ್ಲ ಅಫರ್ಮೇಷನ್ಸ್ನ. ಹಾಗೆ ಪಿಲ್ಲೋ ಟೆಕ್ನಿಕ್ಕು ಮಾಡಿ, ಇದರಲ್ಲಿ ಪಿಲ್ಲೋ ಕೆಳಗಡೆ ಇಡ್ಬೋದು, ಇಲ್ಲ ಬೆಡ್ ಕೆಳಗಡೆ ಇಡ್ಬೋದು, ಅದು ಕೂಡ ಅಷ್ಟೇ ಎಫೆಕ್ಟಿವ್ ಆಗುತ್ತೆ. ಹಾಗೆ ವಾಟರ್ ಟೆಕ್ನಿಕ್ ಮಾಡಿ, super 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 easy and effective. ಬೇರೆಯವ್ರಿಗೂ ಕೂಡ ನೀವು ವಾಟರ್ ಟೆಕ್ನಿಕ್ ಮಾಡ್ಬೋದು. ಬೇರೆಯವರಿಗೆ ಹೇಗೆ ಟೆಕ್ನಿಕ್ಸ್ನ ಮಾಡಬಹುದು ಅಂತ ಅನ್ನೋದಕ್ಕೆ ಒಂದು ವಿಡಿಯೋ ಮಾಡಿದ್ದೀನಿ, ಆ ವಿಡಿಯೋನ ಖಂಡಿತ ವಾಚ್ ಮಾಡಿ, ಅದನ್ನು ಫಾಲೋ ಮಾಡಿ ನೀವು ಬೇರೆಯವರಿಗೆ ಈ ಟೆಕ್ನಿಕ್ಸ್ನ ಯೂಸ್ ಮಾಡ್ತಾ ಇದ್ದೀರಾ ಅಂತಂದರೆ. ನಾನು ಅತ್ಯುತ್ತಮ, ನಾನು ಇದನ್ನು ಮಾಡಬಹುದು, ನಾನು ಇಂದು ಹೊಸದನ್ನು ಕಲಿಯಲು ಉತ್ಸುಕನಾಗಿದ್ದೇನೆ, ನಾನು ಶ್ರೇಷ್ಠ ವಿದ್ಯಾರ್ಥಿಯಾಗಲು ಸಮರ್ಥನಾಗಿದ್ದೇನೆ, ಕಲಿಯುವ ನನ್ನ ಸಾಮರ್ಥ್ಯವು ಪ್ರತಿದಿನವೂ ಸುಧಾರಿಸುತ್ತಿದೆ, ನಾನು ನನ್ನ ಕೈಲಾದಷ್ಟು ಮಾಡುತ್ತಿದ್ದೇನೆ, ನಾನು ಉತ್ತಮ ರೋಲ್ ಮಾಡೆಲ್, ನಾನು ಇಂದು ನನ್ನ ಆರೋಗ್ಯವನ್ನು ಸುಧಾರಿಸುತ್ತಿದ್ದೇನೆ, ನಾನು ಧೈರ್ಯಶಾಲಿ, ನಾನು ನನ್ನನ್ನು ಗೌರವಿಸುತ್ತೇನೆ, ನಾನು ಈಗ ಇರಬೇಕಾದ ಸ್ಥಳದಲ್ಲಿ ಇದ್ದೀನಿ, ನಾನು ಎಲ್ಲವೂ ಸಾಧ್ಯ, ನಾನು ಬಿಟ್ಟುಕೊಡುವುದಿಲ್ಲ, ನಾನು ಬಿಟ್ಟುಕೊಡುವವನಲ್ಲ, ನನ್ನ ಯಾವುದೇ ಸಮಸ್ಯೆಗಳಿಗೆ ನಾನು ಪರಿಹಾರವನ್ನು ಕಂಡುಕೊಳ್ಳಬಲ್ಲೆ, ನನ್ನ ತಪ್ಪುಗಳಿಗಾಗಿ ನಾನು ಕ್ಷಮೆಗೆ ಅರ್ಹನಾಗಿದ್ದೇನೆ, ಭಿನ್ನವಾಗಿರುವುದು ಒಳ್ಳೆಯದು, ನಾನು ಇಂದು ಬೇರೆಯವರಿಗೆ ಸಹಾಯ ಮಾಡಬಹುದು, ನನ್ನ ನಿಯಂತ್ರಣದಲ್ಲಿಲ್ಲದ ವಿಷಯಗಳ ಬಗ್ಗೆ ನಾನು ಚಿಂತಿಸುವುದಿಲ್ಲ, ನಾನು ನನ್ನ ಜೀವನದಲ್ಲಿ ಆರೋಗ್ಯಕರ ಸಮತೋಲನವನ್ನು ರಚಿಸುತ್ತೇನೆ, ನಾನು ಬದಲಾವಣೆಯನ್ನು ರಚಿಸುತ್ತೇನೆ, ನಾನು ವಿಜೇತ, I am loved, ದೇವರು ನನ್ನೊಂದಿಗೆ ಯಾವಾಗಲೂ ಇರುತ್ತಾನೆ, ಆ ಯೂನಿವರ್ಸ್ ನನ್ನೊಂದಿಗೆ ಯಾವಾಗಲೂ ಇರುತ್ತದೆ, ನಾನು ಹೊಂದಿರುವ ಎಲ್ಲದಕ್ಕೂ ನಾನು ಕೃತಜ್ಞನಾಗಿದ್ದೇನೆ, ನಾನು ತುಂಬ ಕಾನ್ಫಿಡೆಂಟು, ನಾನು ತುಂಬ ಸ್ಮಾರ್ಟ್, ನಾನು ತುಂಬ ಅಟ್ರಾಕ್ಟಿವ್ ಆಗಿದ್ದೀನಿ, ನನ್ನ ಜೀವನದಲ್ಲಿ ಎಲ್ಲ ಒಳ್ಳೆಯದೇ ಆಗ್ತಾ ಇದೆ. ನನ್ನ ಜೀವನದಲ್ಲಿ ಎಲ್ಲ ಒಳ್ಳೆಯ ಜನಗಳಿದ್ದಾರೆ. ನಾನು ಸರಿಯಾದ ಸಮಯದಲ್ಲಿ, ಸರಿಯಾದ ಜಾಗದಲ್ಲಿ, ಸರಿಯಾದ ವ್ಯಕ್ತಿಗಳೊಂದಿಗೆ ಇದ್ದೇನೆ. ನಾನು ಮನಿ ಮ್ಯಾಗ್ನೆಟ್. ನಾನು ಅಬಂಡನ್ಸ್ನ ಕ್ರಿಯೇಟ್ ಮಾಡ್ತಾ ಇದ್ದೀನಿ. ನಾನು ಜಯಶಾಲಿ. ನನ್ನಲ್ಲಿ ಎಲ್ಲ ತರಹದ ಸಾಮರ್ಥ್ಯ ಇದೆ. ನಾನು ಯೋಗ್ಯನು. ನಾನು ಎಲ್ಲರನ್ನೂ ಪ್ರೀತಿಸುತ್ತೇನೆ, ಎಲ್ಲರೂ ನನ್ನನ್ನು ಪ್ರೀತಿಸುತ್ತಾರೆ. ನಾನು ಎಲ್ಲರಿಗೂ ರೆಸ್ಪೆಕ್ಟ್ ಕೊಡ್ತೀನಿ, ಎಲ್ಲರೂ ನನಗೆ ರೆಸ್ಪೆಕ್ಟ್ ಕೊಡ್ತಾರೆ. ನಾನು ಸಂತೋಷವಾಗಿದ್ದೇನೆ. ನಾನು ಸಂತುಷ್ಟನಾಗಿದ್ದೇನೆ. ನಾನು ಜವಾಬ್ದಾರಿಯುತ ಪ್ರಜೆ. ನಾನು ಖುಷಿ ಖುಷಿಯಿಂದ ಜೀವನ ನಡೆಸುತ್ತಿದ್ದೇನೆ. Thank you, thank you, thank you universe, ಇಷ್ಟು ಒಳ್ಳೆಯ ಜೀವನ ನನಗೆ ಕೊಟ್ಟಿರೋದಕ್ಕೆ. ಸೊ ಈ ಅಫರ್ಮೇಷನ್ಸ್ನ ಎವ್ರಿ ಡೇ ನೀವು ಯೂಸ್ ಮಾಡಿ. ಒಂದು ಅಫರ್ಮೇಷನ್ ಬೇಕಂದರೆ ಒಂದು ಯೂಸ್ ಮಾಡಿ, ಜಾಸ್ತಿ ಅಫರ್ಮೇಷನ್ಸ್ ಬೇಕಂದರೆ ಜಾಸ್ತಿ ಯೂಸ್ ಮಾಡಿ. ಇಲ್ಲ ಎಲ್ಲ ಅಫರ್ಮೇಷನ್ಸು ಯೂಸ್ ಮಾಡ್ತೀರಾ ಅಂತಂದರೆ ಖಂಡಿತವಾಗ್ಲೂ ಯೂಸ್ ಮಾಡಿ. ಸೊ ಹೋಪ್ಫುಲಿ ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ನಮ್ಮ ಚಾನಲ್ಲಿಗೆ. Thank you so very much for watching.